Welcome back to Rajini YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಸಂಕ್ರಾಂತಿ ಹಬ್ಬ ಲಾಗ್ ಹಾಕಿದ್ದೀನಲ್ಲ, ಅದರಲ್ಲಿ ಅಪ್ಲೋಡ್ ಮಾಡೋಣ ಅಂದರೆ ಲೆಂತ್ ಆಗಿಬಿಡುತ್ತೆ ಅಂತ ನಾನು ಅಪ್ಲೋಡ್ ಮಾಡಿಲ್ಲ. ಅದಕ್ಕೆ ನೆಕ್ಸ್ಟ್ ಲಾಗ್ ಮಾಡ್ತಾಯಿದ್ದೀನಿ. ನಾವು ಯಾವ ದೇವಸ್ಥಾನಕ್ಕೆ ಹೋಗಿದ್ವಿ ಅಂದರೆ ದತ್ತಾತ್ರೇಯ ದೇವಸ್ಥಾನಕ್ಕೆ ಹೋಗಿದ್ವಿ ನೋಡಿ. ಫುಲ್ಲು ರಶ್ ಅಂದರೆ ರಶ್ ಇತ್ತು. ಡೆಕೋರೇಷನ್ ಎಲ್ಲ ಮಾಡಿದರು, ಹೂವು ಎಲ್ಲ ಹಾಕಿಬಿಟ್ಟು ಡೆಕೋರೇಷನ್ ಮಾಡಿದರು. ತುಂಬ ಅಂದರೆ ತುಂಬ ಜನನೇ ಬಂದಿದ್ದರು. ಯಾಕೆ ಅಂತ ಅಂದರೆ ಸಂಕ್ರಾಂತಿ ಹಬ್ಬ ಬೇರೆ ಇತ್ತಲ್ವ, ಅದಕ್ಕೆ ಅವರೂ ದೇವಸ್ಥಾನಕ್ಕೆ ಬಂದಿದ್ದರು ನೋಡಿ. ಇದೇ ದೇವಸ್ಥಾನ ನೋಡಿ. ಫುಲ್ಲು ಒಳಗಡೆ ವಿಡಿಯೋ ಮಾಡೋಕ್ಕೆ ಅಲೋ ಇಲ್ಲ, ಅದಕ್ಕೆ ಹೊರಗಡೆಯಿಂದನೇ ವಿಡಿಯೋ ಮಾಡ್ಕೊಂಡಿದ್ದೆ. ಇದು ಹೊರಗಡೆ ನೋಡಿ, ಹೊರಗಡೆ ಗೋಪುರ ಫುಲ್ಲು ಜನ ಇದ್ದರು. ಹಾಗೆ ಹೊರಗಡೆ ಬಂದುಬಿಟ್ಟು ಫೋಟೋಸ್ ಎಲ್ಲ ತಕ್ಕೊಂಡು ಅಕ್ಕ ಬಂದಿದ್ಲು, ಅಕ್ಕನ ಮಗ ಮಗಳಿಗೆ ಅವಳೇನೋ ಕೇಳ್ತಾ ಇದ್ಲು, ಕೊಡಿಸ್ತಾ ಇದ್ರು ನೋಡಿ. ಫುಲ್ಲು ಕಾಸ್ಟ್ಲಿ ಅಂದರೆ ಕಾಸ್ಟ್ಲಿ ನೋಡಿ. ನಾವು ಕೇಳಿದ್ದೆಲ್ಲ ನಾವು ಜಾಸ್ತಿ ಕೇಳ್ಕೊತ ಇದ್ದಂಗೆಲ್ಲ ಅವ್ರು ಜಾಸ್ತಿ ಒಂದೊಂದೇ ರೇಟು ಫುಲ್ಲು ಕಾಸ್ಟ್ಲಿನೇ ಹೇಳ್ತಾಯಿದ್ರು. ಹೋದರೆ ಹೋಗಲಿ ಬಿಡು ಅಂತ ಈ ಪುಟಾಣಿಗೆ ಅವ್ರ ಮಮ್ಮಿ ಕೊಡಿಸಿದ್ಲು. ಇಲ್ಲಿ ವಿಭೂತಿ ಎಲ್ಲ ತೊಗೊತಾ ಇದ್ರು. ಇಲ್ಲಿ ನೋಡಿ, ನಾವು ಇದು ತೊಗೊಂಡು ತಾಂಬೂಲಿ ತೊಗೊಂಡಿದ್ವಿ. ನೀರೆಲ್ಲ ಹಾಕಿಬಿಟ್ಟು ಪೂಜೆ ಮಾಡಿದರೆ ಆಯಿತು ಅಂತ ತೊಗೊಂಡಿದ್ವಿ. ಇಲ್ಲಿ ನೋಡಿ ಕಾಯಿನ್ಸ್, ಹಳೆ ಕಾಲದ ಕಾಯಿನ್ಸ್ ನೋಡಿ, ಎಂಟಾಣೆ ನೋಡಿ ಇದೆ, ಎಂಟಾಣೆನೂ ಕೂಡ ಇದೆ ನೋಡಿ. ಅಲ್ಲಿ ಎಷ್ಟೊಂದು ದಿನ ಆಗಿತ್ತು ಎಂಟಾಣೆ ನೋಡಿಬಿಟ್ಟು, ಮತ್ತು ಅದನ್ನು ವೀಡಿಯೋ ತಕ್ಕೊಂಡಿದ್ದೆ. ತಾಂಬೂಲಿ ತಗೊಂಡಿದ್ವಿ, ಮೂರು ತೊಗೊಂಡಿದ್ವಿ. ಒನ್ ಫಿಫ್ಟಿ ರುಪೀಸ್ ಏನು ಹಂಡ್ರೆಡ್ ರುಪೀಸ್ ಇತ್ತು, ತೊಗೊಂಡಿದ್ವಿ. ಅಲ್ಲಿಂದ ವಾಪಸ್ ಬಂದು ಒಂದು ಕಡೆ ಹೊಲದಲ್ಲಿ ಊಟ ಮಾಡೋಣ ಅಂತ ಎಲ್ಲ ಬುತ್ತಿ ತೊಗೊಂಡೋಗಿದ್ವಿ ಅಲ್ವಾ. ಬುತ್ತಿ ತೊಗೊಂಡೋಗಿದ್ದೆಲ್ಲ ಊಟ ಮಾಡಿಕೊಂಡು ಮತ್ತೆ ನೆಕ್ಸ್ಟ್ ದೇವಸ್ಥಾನಕ್ಕೆ ಬಂದ್ವಿ ನೋಡಿ, ಇನ್ನೊಂದು ದೇವಸ್ಥಾನಕ್ಕೆ. ಇನ್ನೂ ಒಂದು ದೇವಸ್ಥಾನ ಯಾವುದು ಅಂದರೆ ಗತ್ರಿಕಿ ಭಾಗಮ್ಮ ನೋಡಿ. ಗತ್ರಿಕಿ ಭಾಗಮ್ಮನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ದರ್ಶನ ಎಲ್ಲ ತೊಗೊಂಡು ಮತ್ತೆ ರಿಟರ್ನು ಊರಿಗೆ ಹೋಗ್ತಾ ಇದ್ವಿ ನೋಡಿ. ಫುಲ್ಲು ಲೇಟ್ ಆಗಿಬಿಟ್ಟಿತ್ತು, ಅದಕ್ಕೆ ಅಲ್ಲೇನು ಜಾಸ್ತಿ ಹೊತ್ತು ಕೂತ್ಕೊಳ್ಳೋಕೆ ಹೋಗಲಿಲ್ಲ. ಲೇಟ್ ಆಗಿಬಿಡುತ್ತೆ ಬನ್ನಿ ಹೋಗೋಣ ಅಂತ ಅಂದರು. ಮತ್ತೆ ವಾಪಸ್ ರಿಟರ್ನು ಕಾರಲ್ಲಿ ಹೋಗ್ತಾ ಇದ್ವಿ ನೋಡಿ ಊರಿಗೆ. ಸಾಂಗೆಲ್ಲ ಹಚ್ಕೊಂಡು ಮಸ್ತ್ ಎಂಜಾಯ್ ಮಾಡ್ಕೊತ ಹೋಗ್ತಾ ಇದ್ವಿ. ಇಲ್ಲೊಂದು ಬೇರೆ ಶಾಪುರಲ್ಲಿ ಆಂಜನೇಯನ ಸ್ವಾಮಿನ ಒಳಗೆ ಕಳಿಸ್ತಾ ಇದ್ರಲ್ವ, ಅದನ್ನು ನೋಡಬೇಕು ಅಂತ ಹೇಳ್ತಾ ಇದ್ರು. ಅದಕ್ಕೆ ಬೇಗ ಬೇಗ ಬಂದುಬಿಟ್ವಿ, ಫುಲ್ ಎಂಜಾಯ್ ಮಾಡ್ಕೊತಾನೆ ಬಂದ್ವಿ. ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ ಅಲ್ವಾ, ಏನು ತೊಗೊಂಬಂದಿದ್ದೀವಿ ಅಂದರೆ ತಾಂಬೂಲಿ ತೊಗೊಂಬಂದಿದ್ದೀವಿ ನೋಡಿ. ಗಾಜಿಂದು ಇದು ಆಲ್ರೆಡಿ ಇತ್ತು ಅದು ತಾಮ್ರದ್ದು. ಅದು ಯಾಕೇನು ಫಾರ್ಟಿ ರುಪೀಸ್ ಏನು ಅಲ್ಲಿ ಫಾರ್ಟಿ ರುಪೀಸ್ ಅದು ಫುಲ್ಲು ಕರ್ಗಾಗ್ಬಿಟ್ಟಿತ್ತು. ಅದಕ್ಕೆ ಅದು ಯಾಕೆ ಬಿಡು, ಇದೇ ಚೆನ್ನಾಗೈತೆ ಗ್ಲಾಸಿಂದು ಅಂತ ತೊಗೊಂಡು ಬಂದ್ವಿ. ಇದು ನೋಡಿ ತ್ರಿಮೂರ್ತಿ ನೋಡಿ, ದತ್ತಾತ್ರೇಯ ತೊಗೊಂಬಂದಿದ್ವಿ ಇದನ್ನು. ಅದು ಚಿಕ್ಕದಿದೆ ನೋಡಿದರೆ ಮೂರ್ತಿ, ಅದೆಷ್ಟು ಗೊತ್ತಾ, ಒನ್ ಫಿಫ್ಟಿ ಏನು ಒನ್ ಏಯ್ಟಿ ರುಪೀಸ್ ಇದೆ. ಕೈ ಕಟ್ಕೊಳ್ಳೋ ದಾರ ಎಲ್ಲ ತೊಗೊಂಬಂದಿದ್ವಿ, ನೀಟಾಗಿ ಪ್ಯಾಕ್ ಮಾಡಿಕೊಟ್ಟಿದ್ರು ನೋಡಿ ತಾಂಬೂಲಿನ. ಮಾರನೇ ದಿನ ನೋಡಿ, ಮಾರನೇ ದಿನ ತಾಂಬೂಲಿ ಎಲ್ಲ ಇಟ್ಬಿಟ್ಟು ತೊಗೊಂಬಂದಿದ್ದು ಇಟ್ಬಿಟ್ಟು ಪೂಜೆ ಎಲ್ಲ ಮಾಡಿದ್ದೆ ಮಾರನೇ ದಿನ. ನೋಡಿದ್ರಲ್ಲ ಇಷ್ಟೊತ್ತು ನನ್ನ ವೀಡಿಯೋ. ಪ್ಲೀಸ್ ಈ ವಿಡಿಯೋನ ಎಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಪ್ಲೀಸ್ ಸಬ್ಸ್ಕ್ರೈಬ್ ಆಗಿಬಿಟ್ಟು ಸಪೋರ್ಟ್ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಫ್ರೆಂಡ್ಸ್.